ಇದೇ ಕೆಲಸ ಆಗ್ಬಿಟ್ಟಿದೆ ಇವ್ರದ್ದು. ಹುಡುಗರನ್ನ ಈ ಥರ ಮೋಸ ಮಾಡೋದು, ಅವ್ರ ತಾವ ದುಡ್ಡು ಕಿತ್ಕೊಂಡು ತಿನ್ನೋದು, ಅವ್ರ ತಾವ ಖಾಲಿ ಆಗಿದ ತಕ್ಷಣ ಇನ್ನೊಂದು ಹುಡುಗನ ಮೋಸ ಮಾಡೋದು, ಇದೇ ಒಂದು ಬಿಸ್ನೆಸ್ ಥರ ಆಗ್ಬಿಟ್ಟೈತೆ ಅವ್ರಿಗೆ.
ನಾಲ್ಕು ಬಾರಿ ಮದುವೆಯಾದ ಯುವತಿ. ಸೋದರ ಮಾವನೊಂದಿಗೆ ಮದುವೆ ಆದ ಯುವತಿ ಮತ್ತೊಬ್ಬ ಯುವಕನೊಂದಿಗೆ ಎಸ್ಕೇಪ್. ಯುವತಿ ನಾಟಕ ಬಯಲಾಗ್ತಿದ್ದಂತೆ ಠಾಣೆ ಮುಂದೆ ದೊಡ್ಡ ಹೈಡ್ರಾಮಾ. ನಾಲ್ಕು ಯುವಕರಿಗೆ ಪ್ರೀತಿಯ ಮೋಸ. ಮದುವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತದೆ ಎಂದು ನಮ್ಮ ಹಿರಿಯರು ಹೇಳುತ್ತಾ ಬಂದಿದ್ದಾರೆ. ಆದ್ರೆ ಈಗಿನ ಕಾಲದಲ್ಲಿ ಮದುವೆ ಅನ್ನೋದು ಜಸ್ಟ್ ಟೈಮ್ ಪಾಸ್ ಅನ್ನೋ ಥರ ಆಗಿದೆ. ಇಲ್ಲೊಬ್ಬ ಯುವತಿ ಸೋದರನ ಮಾವನ ಜೊತೆ ಮದುವೆಯಾಗಿ ಮತ್ತೊಬ್ಬ ಪ್ರಿಯಕರನ ಜೊತೆ ಜೂಟ್ ಆಗಿದ್ದಾಳೆ.
ಹುಡುಗಿ ನಮ್ಮ ಸ್ವಂತ ಅಕ್ಕನ ಮಗಳೇ, ಅಂದರೆ ನಮ್ಮ ದೊಡ್ಡಮ್ಮನ ಮೊಮ್ಮಗಳು. ನಾವು ಒಂದು 7 ವರ್ಷದಿಂದ ಇಷ್ಟಪಡ್ತಾ ಇದ್ದೀವಿ, 6, 6.5 ವರ್ಷದಿಂದ ಇಷ್ಟಪಟ್ಕೊಂಡಿದ್ದಾಗ ಸ್ಟಾರ್ಟಿಂಗ್ ಇವಾಗ ಒಂದು 4 ವರ್ಷ ಮುಂಚೆ ಏನಾಯಿತು ಅಂದರೆ, ಹುಡುಗಿ ಬಂದ್ಬಿಟ್ಟಿದ್ಲು, ನನ್ಗೆ ಮದುವೆ ಆಗ್ತೀನಿ ಅಂದ್ಬಿಟ್ಟು. ನಾನು ಕರ್ಕೊಂಡೋಗಿದ್ನಲ್ಲ, ಆವಾಗ ನಮ್ಮ ಕಡೆ ಅವ್ರ ಕಡೆ ಕೂತ್ಕೊಂಡೆ ನಮ್ಮನ್ನು ಕರ್ಸ್ಕೊಂಡು ಮದುವೆ ಮಾಡ್ಕೊಡ್ತೀವಿ ಒಂದು 3 ತಿಂಗಳಲ್ಲಿ ಅಂತ ಕರ್ಸ್ಕೊಂಡಿದ್ರು. ನಾನು 3 ವರ್ಷ ನೋಡಿದೆ, 3 ತಿಂಗಳು ನೋಡಿದೆ, 6 ತಿಂಗಳು ನೋಡಿದೆ, 3 ವರ್ಷ ನೋಡಿದೆ, ಇವ್ರು ಮಾಡಿಕೊಟ್ಟಿಲ್ಲ. ಮತ್ತೆ ಇನ್ನೊಂದು ಸರಿ ನಾನು ಯಾರಿಗೂ ಗೊತ್ತಿಲ್ಲದ್ರೆ ಮದುವೆ ಆಗಿದೆ. ಅದನ್ನ ಫೋಟೋ ಸಮೇತ ನಿಮ್ಗೆ ಕೊಟ್ಟಿದ್ದೀನಿ.
ಅಲ್ಲ, ಅವಾಗ ಹುಡುಗಿನೇ ಬಂದಿದ್ಲ ಮತ್ತೆ?
ಆವಾಗೂ ಹುಡುಗಿನೇ ಬಂದಿದ್ದಿದ್ದು, ಮದುವೆ ಆಗಂತಾನೆ ಬಂದಿದ್ದಿದ್ದು, ಕಳಿಸ್ಬೇಡ ಅಂತಾನೆ ಹೇಳಿದ್ದಿದ್ದು.
ಏನಂತ ಬಂದಿದ್ಲು?
ಆ ಹುಡುಗಿ ಆವಾಗೂ ಹುಡುಗಿನೇ ಫೇವರ್ ಆಗಿ ಮಾತಾಡಿತ್ತು. ನಾನು ಓದ್ತಾ ಇದ್ಲಲ್ಲ, ಓದ್ ಮುಗಿಸ್ಬಿಡ್ಲಿ ಅಂದ್ಬಿಟ್ಟು ಕಳ್ಸ್ಕೊಟ್ಟಿದ್ದೆ.
ಇವಳನ್ನ ಒಂದು ಬಾರಿ ಸರಿಯಾಗಿ ನೋಡಿ, ಇವಳೇ ಮನುಜಾ. ಮನುಜಾಳ ಮೊದಲ ಪತಿ ಮಂಜುನಾಥ್ ಹೇಳುವಂತೆ ಇವರದ್ದು 7 ವರ್ಷದ ಲವ್ ಸ್ಟೋರಿ. ಮನೆಯವರ ವಿರೋಧವಿದ್ದರೂ ಪದೇ ಪದೇ ಓಡಿ ಹೋಗಿ ಮದುವೆಯಾಗಿದ್ದಾರೆ. 4 ವರ್ಷದ ಹಿಂದೆ ಮೊದಲ ಸಲ ಇಬ್ಬರೂ ಮನೆ ಬಿಟ್ಟು ಹೋಗಿದ್ದರಂತೆ. ಆಮೇಲೆ ಮನೆಯವರೇ ಕರೆಸಿ ಮದುವೆ ಮಾಡುವುದಾಗಿ ಹೇಳಿದ್ದಾರೆ. ವರ್ಷ ಕಳೆದರೂ ಮದುವೆ ಮಾಡದಿದ್ದಾಗ ಎರಡನೇ ಬಾರಿ ಮಂಜುನಾಥ್ ಮತ್ತು ಮನುಜಾ ಮತ್ತೆ ಮನೆ ಬಿಟ್ಟು ಹೋಗಿ ಮದುವೆಯಾಗಿದ್ದಾರೆ. ಇದೇ ವಿಚಾರವಾಗಿ ಯುವತಿಯ ತಂದೆ ತಾಯಿ ತಲಘಟ್ಟಪುರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ದಾಖಲಾಗಿತ್ತು. ಠಾಣೆಗೆ ಬಂದಿದ್ದ ಮನುಜಾ ಮತ್ತು ಮಂಜುನಾಥ್ ಇಬ್ಬರು ಬಂದು ನಾನು ಗಂಡನ ಜೊತೆ ಹೋಗ್ತೀನಿ ಅಂತ ಬರೆದುಕೊಟ್ಟಿದ್ದಾರೆ. ಆಮೇಲೆ ಒಂದೆರಡು ದಿನ ಅಮ್ಮನ ಮನೆಯಲ್ಲೇ ಇದ್ದ ಮನುಜಾಳನ್ನ ಮಂಜುನಾಥ್ ಹೋಗಿ ತಮ್ಮ ಮನೆಗೆ ಕರೆದುಕೊಂಡು ಬಂದರು. ಮನೆಗೆ ಬಂದ ಎರಡೇ ದಿನದಲ್ಲೇ ಪತ್ನಿ ಮತ್ತೆ ಎಸ್ಕೇಪ್ ಆಗಿದ್ದಾಳೆ.
ಮದ್ವೆ ಆದ್ಮೇಲೆ 2 ದಿವಸ ನಮ್ಮನೇಲೇ ಇದ್ಲು. ಅವರು ತಾಯಿ ತಂದೆ ಮಿಸ್ಸಿಂಗ್ ಕಂಪ್ಲೇಂಟ್ ಅಂತ ಕೊಟ್ಟಿದ್ರು. ಅದನ್ನೋಗಿ ನಾನು ತಲಗಟ್ಪುರದಲ್ಲಿ ಸ್ಟೇಟ್ಮೆಂಟ್ ಬಂದು ಹುಡುಗಿ ನಮ್ಮ ಕಡೆ ಕೊಡ್ತು, ನಾನು ಇಷ್ಟಪಟ್ಟು ನಮ್ಮ ಮಾವನ ಮದ್ವೆ ಆಗಿದ್ದೀನಿ ಅಂತ. ಆಯ್ತಾ, ನಾನು ಅಲ್ಲಿ ಕ್ಲಿಯರ್ ಮಾಡ್ಕೊಂಡು ಕರ್ಕೊಂಡು ನಮ್ಮ ಮನೆಗೆ ಬರ್ಬೇಕಿತ್ತು. ಅವರು ಸ್ಟೇಷನಿಂದ ಆಚೆ ಬಂದು ನಮ್ಮ ಅಜ್ಜಿನ ನೋಡ್ಕೊಂಡ್ ಬರ್ವೆ, ನಿಮ್ಮ ಅಜ್ಜಿಗೆ ತುಂಬಾ ಹುಷಾರಿಲ್ಲ, ಒಂದ್ ರಾತ್ರಿ ಇರಿಸ್ಕೊಂಡು ನಮ್ಮ ಮನೇಲಿ ಕರ್ಕೊಂಡು ಬಂದು ನಾವು ನಿಮ್ಮ ಮನೇಲಿ ಬಿಡ್ತೀವಿ ಅಂತ ಹೇಳಿದ್ರು. ಅದು ಒಂದು ಅಕ್ಕ ಭಾವ ಅಲ್ವಾ, ಆ ನಂಬಿಕೆ ಇಟ್ಟು ಅವ್ರ ಮನೇಲಿ ನಾನು ಬಿಟ್ಬಿಟ್ಟು ಬಂದೆ.
ಏನಾಯ್ತು ಆಮೇಲೆ?
ಆಮೇಲೆ ನಾವು 2 ದಿವಸ ವೆಯ್ಟ್ ಮಾಡಿದ್ವಿ, ಅವ್ರು ಬಂದಿಲ್ಲ. ಮತ್ತೆ ನಾನೇ ಹೋದೆ, ದೊಡ್ಡವ್ರು ಚಿಕ್ಕವ್ರು ಇದ್ದಾರೆ, ಅವ್ರನ್ನ ಕರ್ಕೊಂಡು 4 ಜನನ ಕರ್ಕೊಂಡೋಗಿ ಕೇಳಿದೆ. ಆವಾಗೂ ನಾನು ಹೇಳ್ದೆ, ನೀನು ಒಳ್ಳೆ ಡಿಸೈಡ್ ಮಾಡ್ಬಿಟ್ಟು ನನ್ಗೆ ಫೋನ್ ಮಾಡು, ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ ಇದು ನಿನ್ನ ಜೀವನದ ಪ್ರಶ್ನೆ, ನೀವು ಬರೋದು ಹೋಗೋದು ನನ್ಗೆ ಇಷ್ಟ ಆಗಲ್ಲ, ಡಿಸೈಡ್ ಮಾಡ್ಕೊಂಡು ನನಗೆ ನೀನು ಫೋನ್ ಮಾಡು, ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು ನಿಜಾನೇ. ಹಂಗೆ ಹೇಳಿದ್ಕೆ ಆ ಹುಡುಗಿ ನಾನಿರಲ್ಲ, ನಮ್ಮ ಚಿಕ್ಕಮ್ಮನ ಜೊತೆಲಿ ಹೋಗ್ತೀನಿ ಅಂದ್ಬಿಟ್ಟು ಬಂದು ನಮ್ಮ ಮನೇಲಿ 1 ಅವರ್ ಇದ್ದಿದ್ದು ಅಷ್ಟೇ. ಆಮೇಲೆ ಬಂದು ಇನ್ನೊಂದು ಹುಡುಗ ಕರ್ಕೊಂಡೋಗಿದ್ದು.
ಮನೆ ಬಿಟ್ಟು ಹೋದ ಯುವತಿ ರಾಜು ಎಂಬ ಯುವಕನ ಜೊತೆ ಮತ್ತೊಂದು ಮದುವೆಯಾಗಿದ್ದಾಳೆ. ರಾಜು ಎಂಬ ಯುವಕನ ಜೊತೆ ಪ್ರೇಮ ಸಲ್ಲಾಪ ಶುರುವಾಗಿದೆ. ಇವರ ವಿಷಯ ತಿಳಿದ ಮಂಜುನಾಥ್ ಗಾಬರಿಯಾಗಿದ್ದಾನೆ. ಎರಡನೇ ಮದುವೆ ವಿಷಯ ತಿಳಿದ ಮಂಜುನಾಥ್ ತಕ್ಷಣ ತನ್ನ ಮನೆಯವರು ಹಾಗೂ ಕುಟುಂಬದವರನ್ನು ಸೇರಿಸಿ ಪಂಚಾಯಿತಿಗೆ ಸೇರಿಸಿದ್ದಾರೆ. ಮನುಜಾ ಹಾಗೂ ಮಂಜುನಾಥ್ ಮನೆಯ ಇಬ್ಬರು ಕುಟುಂಬಸ್ಥರು ಸೇರಿಕೊಂಡು ರಾಜಿ ಪಂಚಾಯಿತಿ ಮಾಡಿದ್ದಾರೆ. ಕುಟುಂಬಸ್ಥರ ಸಮ್ಮುಖದಲ್ಲಿ ಮರು ಮದುವೆಯಾದ ಮನುಜಾ ಮತ್ತು ಮಂಜುನಾಥ ಮೂರನೇ ಬಾರಿ ಮದುವೆಯಾಗುತ್ತಾರೆ.
ಮತ್ತೆ ಇವಾಗ ಒಂದು ನಾಲ್ಕು ಮುಂದೆ ಆಗ್ಬಿಡೋದು ನಮ್ಗೆ ಒಳ್ಳೇದು ಅಂದ್ಬಿಟ್ಟು ಮತ್ತೆ ಇವಾಗ ರೀಸೆಂಟಾಗ ಮತ್ತೆ ಒಂದು 15 ದಿವಸ ಮುಂಚೆ ಅವ್ರು ಅವ್ರ ತಂದೆನೇ ಕೇಳಿದೆ. ಕೇಳಿದಾಗ ಅವ್ರು ಏನು ಹೇಳಿದ್ರು, ಮತ್ತೆ ವೆಯ್ಟ್ ಮಾಡೋ ಅಂದರು. ಸರಿ, ಹುಡುಗಿನ ಒಂದು ಮಾತು ಕೇಳ್ಬಿಟ್ಟು ಬೇರೆ ಏನೋ ಒಂದು ಡಿಸಿಷನ್ ತೊಗೊಂಬನ ಅಂದ್ಬಿಟ್ಟು ಹುಡುಗಿನ ಕೇಳಿದಾಗ, ಹುಡುಗಿ ನಾನು ಮದುವೆ ಆಗ್ತೀನಿ, ಇಲ್ಲ ಅಂದರೆ ಅದ್ರ ಬಗ್ಗೆ ಇನ್ನೊಂದು 3 ವರ್ಷ 4 ವರ್ಷ ಮಾತಾಡಬೇಡ ಅಂದಿದ್ದಾಗ ನಾನು ನಮ್ಮವರು ನಮ್ಮಕ್ಕ ಮತ್ತು ನಮ್ಮ ದೊಡ್ಡಮ್ಮ ಅವ್ರು ಇವ್ರನ್ನ ಇಟ್ಕೊಂಡು ಮದುವೆ ಆಗಿದ್ದೀನಿ. ಮದುವೆ ಆದಾಗ ಏನಾಯ್ತು ಅಂದರೆ ಅವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರು. ಮಿಸ್ಸಿಂಗ್ ಕಂಪ್ಲೇಂಟು ತಲಗಟ್ಪುರದಲ್ಲಿ ಕೊಟ್ಟಿದ್ರು. ಓದೋ ನಾನು ನಮ್ಮ ಹೆಂಡತಿ ನಮ್ಮ ಕಡೆಯವರು ಒಂದು ನಾಲ್ಕಾಳು ಓದೋ ಅಲ್ಲಿ ಹುಡುಗಿ ನಮ್ಮ ಫೇವರಾಗ ಸ್ಟೇಟ್ಮೆಂಟ್ ಕೊಡ್ತು. ಸ್ಟೇಟ್ಮೆಂಟ್ ಕೊಟ್ಟೆ ಅಲ್ಲಿ ಮಿಸ್ಸಿಂಗ್ ಕೇಸ್ ಕ್ಲಿಯರ್ ಆಯಿತು. ಹೊರಗಡೆ ಬಂದ ತಕ್ಷಣ ಅವ್ರ ಮನೆಯವರು ನಮ್ಮ ಮನೇಲಿ ಇರಲಿ ಬೆಳಗ್ಗೆ ಕಳ್ಸ್ಕೊಡ್ತೀನಿ ಅಂತ ಕರ್ಕೊಂಡು ಹೋದರು. ಮತ್ತೆ ಕಳ್ಸ್ಕೊಟ್ಟಿರಲ್ಲ ಅವರು. 2 ದಿನ ಬಿಟ್ಕೊಂಡು ಮತ್ತೆ ನಾನೇ ಹೋದೆ. ನಾನೇ ಹೋದಾಗ ಹುಡುಗಿ ಮತ್ತೆ ಬರ್ತೀನಿ ಅಂದ್ಬಿಟ್ಟು ನನ್ನ ಜೊತೆನೇ ಬಂದ್ಲು. ಬಂದಾಗ ಬಂದು 1 ಅವರ್ ಇತ್ತಷ್ಟೇ, ಮತ್ತೆ ಹುಡುಗಿ ಮಿಸ್ಸಿಂಗ್ ಆಯಿತು. ಮಿಸ್ಸಿಂಗ್ ಆದಾಗ ನಾನು ಸೂರ್ಯನಗರ ಪೊಲೀಸ್ ಸ್ಟೇಷನಲ್ಲಿ ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ.
ತಾಯಿಯ ಮನೆಗೆ ಹೋಗುವುದಾಗಿ ಹೇಳಿದ ಮನುಜ ಸ್ವಲ್ಪ ದಿನದ ನಂತರ ಕರೆಯಲು ಹೋದ ಮಂಜುನಾಥನಿಗೆ ಅಚ್ಚರಿಯೇ ಕಾದಿತ್ತು. ಮೂರನೇ ಬಾರಿಯೂ ಮನೆ ಬಿಟ್ಟು ಹೋದ ಮನುಜ ಈ ಬಾರಿ ನಿಶಾಂತ್ ಎಂಬ ಹುಡುಗನ ಜೊತೆ ಓಡಿ ಹೋಗಿದ್ದಾಳೆ. ಆತನೊಂದಿಗೂ ಮದುವೆಯಾಗಿದ್ದಾಳೆನೋ? ನಿಶಾಂತ್ ಎಂಬ ಹುಡುಗನೊಂದಿಗೆ ನೋಡಿದ ಮಂಜುನಾಥ್ ಈ ಬಾರಿ ಸೂರ್ಯ ಸಿಟಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ.
ಸರ್, ಒಂದು ಹುಡುಗನ ಜೊತೆ ದೊಡ್ಡ ಕಲ್ಸಂದ್ರದಲ್ಲಿ ನಿಶಾಂತ್ ಅನ್ನೋ ಒಂದು ಹುಡುಗನ ಜೊತೆ ಸಿಕ್ಕಿದ್ರು ನಮಗೆ. ಸರ್, ಅದೇ ಹುಡುಗನ ಜೊತೆ ಇಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ನಲ್ಲ, ಇಶಾಂತ್ ಅಂದ್ಬಿಟ್ಟು ಒಂದು ಹುಡುಗನ ಜೊತೆ ಸಿಕ್ಕಿದ್ರು.
ಯಾರ ಹುಡುಗ?
ಅವ್ರು ಕರ್ಕೊಂಬಂದು ಇಲ್ಲಿ ಕುಣಿಸ್ಕೊಂಡಿದ್ದಾರೆ. ಇವಾಗ ಇಲ್ಲಿ ಸ್ಟೇಷನಲ್ಲಿ ಏನಾಗ್ತಾ ಇದೆ ಅಂದರೆ, ಹುಡುಗಿ ಬರೋದಿಲ್ಲ, ನಾನು
ಏನ್ ಹೇಳ್ತಾರೆ ಹುಡುಗಿ ಈಗ?
ಇಲ್ಲ, ನಾನು ನಮ್ಮ ಅಪ್ಪ ನಮ್ಮ ಜೊತೆ ಹೋಗ್ತೀನಿ, ನನಗೆ ಕಂಪ್ಲೇಂಟ್ ಕೊಡೋಕೆ ಹೋಗ್ಬೇಡ, ನಮ್ಮ ಮನೆಯವ್ರ ಮೇಲೆ ಡಿಸ್ಟರ್ಬ್ ಮಾಡೋಕೆ ಹೋಗ್ಬೇಡ, ನನ್ನ ಫ್ರೀಯಾಗಿರಕ್ಕೆ ಬಿಟ್ಬಿಡು, ನಾನು ಎಲ್ಲೋ ಒಂದು ಕಡೆ ಇರ್ತೀನಿ.
ಮತ್ತೆ ಮದುವೆ ಯಾಕೆ ಆಗ್ಬೇಕಿತ್ತು?
ಅದನ್ನೇ ಸರ್ ನಾವು ಕೇಳೋಕೆ ಹೋದ್ರೆ ನನಗೆ ಇವಾಗ ಇಷ್ಟ ಇಲ್ಲ, ನಾನು ಆಗಿದ್ದೀನಿ, ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾಳಲ್ಲ.
ಅವಳಿಗೆ ಏನು ಗೊತ್ತಾ, ಒಬ್ರ ಹತ್ರ ಇರಕ್ಕೆ ಇಷ್ಟ ಇಲ್ಲ, ಒಬ್ರನ್ನ ಲವ್ ಮಾಡಕ್ಕೆ ಇಷ್ಟ ಇಲ್ಲ. ಇವತ್ತು ಈ ಹುಡುಗನ ಜೊತೆಲಿದ್ರೆ ನಾಳೆ ಇನ್ನೊಂದು ಹುಡುಗನ ಜೊತೆಲಿ ಇರ್ತಾಳೆ. ಅದು ನಮಗೆ ಫಸ್ಟ್ ಗೊತ್ತಿರಲಿಲ್ಲ. ಇವಾಗ ಒಂದೊಂದೇ ಒಂದೊಂದೇ ಎಲ್ಲಾನು ನಮಗೆ ಮಾಹಿತಿಗಳು ಬರ್ತಾ ಇದೆ, ಪ್ರೂಫ್ ಸಮೇತ ಸಿಗ್ತಾ ಇದ್ದಾರೆ. ಇವಾಗ ಆ ಹುಡುಗಿ ಬರ್ತೀನಿ ಅಂದ್ರೂ ನಾವು ಕರ್ಕೊಂಡೋಗಕ್ಕೆ ಸಿದ್ಧವಾಗಿಲ್ಲ. ಇದು ನಮ್ಗಾಗಿರೋ ನನ್ನ ತಮ್ಮನ್ಗಾಗಿರೋ ಮೋಸ ಯಾವ ಗಂಡು ಮಕ್ಳಿಗೂ ಆಗೋದು ಬೇಡ. ಕರ್ನಾಟಕದಲ್ಲಿರೋ ಗಂಡು ಮಕ್ಳುಗಳು ಎಲ್ಲಾನು ಹುಷಾರಾಗಿರಿ, ಇಂಥವ್ರು ಇರ್ತಾರೆ. 7 ವರ್ಷದಿಂದ ಲವ್ ಮಾಡ್ತಾ ಇದ್ರು. ಯಾಕಂದ್ರೆ ಅಕ್ಕನ ಮಗಳೇ ಅಲ್ವಾ, ಇವನು ಹೋಗ್ತಾ ಇದ್ದ ಮನೆಗೆ, ಅವರು ಬರ್ತಿದ್ರು. ಅವಳು ಇವನ್ ಎಲ್ಲಿದ್ರನು ಎಲ್ಲಿ ನಾವು ಎಲ್ಲೇ ರೂಮ್ ಮಾಡಿ ಮಡಗಿದ್ರೇನು ಈ ಹುಡುಗನ್ನ ಬಿಡ್ತಾ ಇರ್ಲಿಲ್ಲ. ಅವಳು ಎಲ್ಲೇ ರೂಮ್ ಮಾಡಿದ್ರೇನು ಈ ಹುಡುಗ ಇರೋ ಜಾಗಕ್ಕೆ ಆ ಹುಡುಗಿನೇ ಹುಡ್ಕೊಂಡ್ ಬರ್ತಿದ್ಲು, ಆಯ್ತಾ?
ಪ್ರಿಯಕರನ ಜೊತೆ ಎಸ್ಕೇಪ್ ಆಗಿರುವ ಸಂಬಂಧ ಮಂಜುನಾಥ್ ಸೂರ್ಯ ಸಿಟಿ ಪೊಲೀಸ್ ಸ್ಟೇಷನ್ನಲ್ಲಿ ಪತ್ನಿ ಮೋಸ ಮಾಡಿದ್ದಾಳೆ ಅಂತ ದೂರು ದಾಖಲಿಸಿದ್ದಾನೆ. ಈ ಕಂಪ್ಲೇಂಟ್ ಹಿನ್ನೆಲೆ ಪೊಲೀಸರು ಸಹ ಮನುಜಾ ಮತ್ತು ಆಕೆಯ ಪ್ರಿಯಕರನ ಕರೆಸಿ ಠಾಣೆಯಲ್ಲಿ ವಿಚಾರಣೆ ಮಾಡಿದ್ದಾರೆ. ಈ ವೇಳೆ ಯುವತಿ ನಾನು ಅಪ್ಪನ ಮನೆಗೆ ಹೋಗ್ತೀನಿ, ಗಂಡನ ಜೊತೆ ಹೋಗಲ್ಲ ಅಂದಿದ್ದಾಳೆ. ಈ ವಿಚಾರ ಮಂಜುನಾಥ್ ಮನೆಯವರನ್ನ ಕೆರಳಿಸಿದೆ. ಯುವತಿ ನಮ್ಮ ಹುಡುಗನಿಗೆ ಮೋಸ ವಂಚನೆ ಮಾಡಿ ನಮ್ಮ ಹುಡುಗನ ಬಾಳು ಹಾಳು ಮಾಡಿ ಅವಳು ಆರಾಮಾಗಿದ್ದಾಳೆ. ಸದ್ಯ ಮಂಜುನಾಥ್ ಮತ್ತು ಮನುಜಾ ಪ್ರಕರಣ ಪೊಲೀಸ್ ಠಾಣೆಯಲ್ಲಿದೆ. ಈ ಕಡೆ ಮಂಜುನಾಥ್ ಹಾಗೂ ಮನೆಯವರು ಈ ಹುಡುಗಿ ನಮ್ಮ ಮನೆಗೆ ಬೇಡ, ಆದರೆ ನಮಗೆ ಮೋಸ ಮಾಡಿದ್ದಾಳೆ, ಅದಕ್ಕೆ ತಕ್ಕ ಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿದ್ದಾರೆ. ನಮಗೆ ಮಾತ್ರವಲ್ಲ, ನಮ್ಮಂತೆ ಬೇರೆ ಯುವಕರಿಗೂ ಮೋಸ ಮಾಡಿರುವ ಸಾಧ್ಯತೆಯಿದೆ. ದುಡ್ಡಿಗಾಗಿ ಹುಡುಗರನ್ನು ಟ್ರ್ಯಾಪ್ ಮಾಡಿ ಈ ತರ ವಂಚಿಸೋದು ಇವರ ಕೆಲಸ ಎಂದು ದೂರಿದ್ದಾರೆ. ಪೊಲೀಸರು ಕೂಡ ಅವಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಠಾಣೆ ಎದುರುಗಡೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹುಡುಗನಾಗ್ಲಿ ಗಂಡನಾಗ್ಲಿ ಹೆಣ್ಣನಾಗ್ಲಿ ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ಬೇಕು.
ಸರ್, ಅದೇ ಹೇಳ್ತಾ ಇದ್ದೀನಲ್ಲ, ನನಗೆ ಕಾನೂನು ಪ್ರಕಾರ ಯಾವ ನ್ಯಾಯ ಇದೆಯೋ ಅದು ಸಿಗಲೇಬೇಕು. ಮತ್ತು ನಾನು ಏನೇನು ಇವ್ರು ಕೊಟ್ಟಿದ್ದೀನೋ ಅದು ನನಗೆ ಬರಲೇಬೇಕು. ತನ್ನ ಜೀವನ ಹಾಳು ಮಾಡ್ಕೊಳ್ಳೋದಿಲ್ದಿರ ನಮ್ಮಂತೆ ಹುಡುಗರನ್ನ ಜೀವನನ ಸೇರಿಸಿ ಹಾಳು ಮಾಡ್ಬಿಟ್ಟು ಹೋಗಿದ್ದಾರೆ. ಇದಕ್ಕೆ ಅವರು ಯಾವ್ದಾನ ಒಂದು ಬದಲು ಹೇಳಲೇಬೇಕಲ್ವಾ, ಶಿಕ್ಷೆ ಆಗಲೇಬೇಕು ಅವ್ರಿಗೆ.
ಮಂಜುನಾಥ್, ರಾಜ್, ಪ್ರಶಾಂತ್ ಹಾಗೂ ನಿಶಾಂತ್. ಸದ್ಯ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಮನುಜಾಳಿಂದ ಈ ನಾಲ್ಕು ಜನ ಯುವಕರು ಮೋಸ ಹೋಗಿರೋದು ಕಂಡುಬಂದಿದೆ. ಇನ್ನು ಎಷ್ಟು ಜನ ಯುವಕರು ಇವಳ ಕಾಮ ಮತ್ತು ಮೋಸದ ಪ್ರೀತಿಗೆ ಬಿದ್ದಿದ್ದಾರೋ ಅವರಿಗೆ ಗೊತ್ತಿದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರ.